ಮಳೆಗಾಲದಲ್ಲಿ ಬತ್ತಿದ ಕೆರೆ ಕುಡಿಯುವ ನೀರು ಸಿಗದೆ ಜನ ಜಾನುವಾರು ವಿಲವಿಲ. ಹೌದು, ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದ್ದು, ತಿಮ್ಮಾಪುರ ಗ್ರಾಮದ ಜನರು ಕಳೆದ ಮೂರು ತಿಂಗಳಿನಿಂದ ನೀರಿಗಾಗಿ ಹಾಹಾಕಾರ ಅನುಭವಿಸುತ್ತಿದ್ದಾರೆ. ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ನೀರು ಪೂರೈಕೆ ಆಗುತ್ತೆ, ನೀರು ಸಮರ್ಪಕವಾಗಿ ಬಿಡೋದಿಲ್ಲ. ನಾಲ್ಕೈದು ಕೊಡ ನೀರು ಬರುತ್ತೆ, ಅವು ನೀರು ಕುಡಿಯಲು ಸಾಕಾಗುವುದಿಲ್ಲ. ಗ್ರಾಮಕ್ಕೆ ಆಸರಿಯಾದಂತಹ ಕೆರೆಯು ಸಂಪೂರ್ಣ ಖಾಲಿಯಾಗಿದೆ. ಆದರೆ ಜನರಿಗೆ ನೀರು ಸಿಗುತ್ತಿಲ್ಲ. ಜಾನುವಾರುಗಳಿಗೂ ನೀರು ಸಿಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೊಚ್ಚಿಗೆದ್ದ ಮಹಿಳೆಯರೆಲ್ಲರೂ ಕೊಡಗಳನ್ನು ಹಿಡಿದು ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿ ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಜನಪ್ರತಿನಿಧಿಗಳು ಚುನಾವಣೆ ಸಮಯದಲ್ಲಿ ಮತ ಕೇಳಲು ಬರ್ತಾರೆ, ಆದರೆ ನಮಗೆ ಸಮಸ್ಯೆಯಾದಾಗ ಯಾರೂ ಬರುವುದಿಲ್ಲ. ಕೂಡಲೇ ಗ್ರಾಮದ ಕೆರೆ ತುಂಬಿಸಬೇಕು, ಗ್ರಾಮದ ಜನರಿಗೆ ಕುಡಿಯುವ ನೀರು ಸಮರ್ಪಕವಾಗಿ ಬಿಡಬೇಕು ಎಂದು ಗ್ರಾಮಸ್ಥರು ಆಗ್ರಹ ಮಾಡಿದರು.
ಸರ ನೀರು ಒಮ್ಮೆ ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದ್ ದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮ್ಯಾಲಿಂದ ಹದಿನೈದು ದಿನಕ್ಕೆ ತಿಂಗಳಿಗೆ ಬಿಟ್ರು ಎರಡು ಕೊಡ ಮೂರು ಕೊಡ ಬರ್ತಾವು, ಅವ್ರಿಗೆ ಸಾಕಾಕ್ಕವು ನೀರು, ಅವ್ರಿಗೆ ಸಲಾಗಿಲ್ಲ.
ಹ್ಞೂ.
ಆದ್ರೆ ನಮ್ಮಂತ ಲಾಳ ಇಲ್ದವ್ರಿಗೆ ಏನು ಇಲ್ದಾರೆ ಮತ್ತೆ ಅವ್ರಿಗೆ ಸಲಾಗಿಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರೆ ನೀರು? ಕೊಡೋದಿಲ್ಲ. ಆಮೇಲೆ ನಮಗೆ ಕಾಲಿಲ್ರಿ, ಒಬ್ಬಾಕೆ ಹೆಣ್ಮಗಳು ಇರೋದು ನಾನು. ನೀರು ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕೆ ಇದು ಚರ್ಗಿ ತೊಗೊಂಡು ಹೋಗೋಕ್ಕೂ ಸಮಸ್ಯೆ, ನೀರು ತರಕ್ಕೂ ಸಮಸ್ಯೆ, ಮತ್ತು ದುಡ್ಕ ತಿನ್ನೋಕ್ಕೂ ಸಮಸ್ಯೆ. ಅಂದ್ರೆ ಮತ್ತೆ ಈ ಊರಾಗ ನೀರಿನ ಅಭಾವ ಯಾವಾಗಲೂ ತಪ್ಪೊಂದು.
ಇಲ್ಲೇ ಲೋಕಲ್ ನೀರು ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗೆ?
ಲೋಕಲ್ ಎಲ್ಲಿ ಸಿಗಲ್ರಿ. ಹೊಲ್ದಾಗ ಒಂದೊಂದು ಕೆರೆ ಕಟ್ಟಿಸ್ಕೊಂಡಾರ ಅವ್ರು, ನೀರಿನ ಅಭಾವ ಐತಿ. ಹೊಲ್ದಾಗ ಬಿತ್ತಿದ ಹೊಲ್ದಾಗ ಹೆಂಗ್ ನೀರು ಕೊಡ್ತಾರ ಅವ್ರು? ನೀರು ಅಲ್ಲಿ ಕೊಡೋದಿಲ್ಲ ಅವ್ರು.
ಹ್ಞೂ.
ಮತ್ತೆ ಇಲ್ಲಿ ಕುಡಿಯಕ್ಕೆ ಇದೇ ಕೆರೆಯಾಗನು ನೀರಿಲ್ಲ.
ಹ್ಞೂ.
ನಮಸ್ಕಾರ, ನಾವು ತಿ ಗದಗ ತಾಲೂಕು ತಿಮ್ಮಾಪುರ ಗ್ರಾಮದವರು. ನಮಗ ನೀರಿಂದ ಕೊರತೆ ಆಗಿ ಎರಡು ತಿಂಗಳ ತನ ಆಗೋತು, ಒಂದ್ ಹನಿ ನೀರುನು ಬರ್ತಾ ಇಲ್ಲ. ಊರಾಗ ಕೆರೆ ಐತಿ, ಕೆರೆ ನೀರು ಕುಡಿತಿದ್ವಿ, ಬಳಸ್ತಿದ್ವಿ, ಎಲ್ಲಾ ಮಾಡ್ತಿದ್ವಿ. ಆ ಕೆರೆನೂ ಬತ್ತಿ ಹೋಗೈತಿ. ಮಳೆ ಇಲ್ಲದ ಕಾರಣದಿಂದ ನಮಗ್ ತುಂಬಾ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ನಮಗ ಕುಡಿಯಾಕ ತುಂಗಭದ್ರ ನೀರು ಬರ್ತಿದ್ವು. ಈಗ ಅದು ತುಂಬಿದ್ರು ಇಪ್ಪತ್ತೈದನೇ ತಾರೀಕಿಗೆ ಅದನ್ನ ಗೇಟ್ ಓಪನ್ ಮಾಡಿದ್ರು, ಆದ್ರೂ ನೀರ್ ಬರ್ತಾ ಇಲ್ಲ. ಯಾಕೆ ಇಂತ ದೊಡ್ಡ ಸಮಸ್ಯೆ ಆಗೈತಿ? ಯಾ ಅಧಿಕಾರಿಗಳು ಕ್ರಮ ತಗೊಂಡ್ವಲ್ರು? ಪಿ ಡಿ ಅವರು, ಪಂಚಾಯತಿ ಅವರು, ನಾವು ಗ್ರಾಮ ಪಂಚಾಯತಿಗೆ ಬಂದು ಎಲ್ಲರಿಗೂ ಭೇಟಿ ಆಗಿವಿ, ಕಿಲಿ ಹಾಕಿ ಪಂಚಾಯತಿನ. ಆದ್ರೂ ನಮಗ್ ಕುಡಿಯಾಕ ನೀರು ಸತಿನ ಸಮಸ್ಯೆ ಐತಿ. ತುಂಗಭದ್ರ ನೀರು ತುಂಬಿದ್ರು, ನದಿ ತುಂಬಿದ್ರು ನೀರ್ ಬರ್ತಾ ಇಲ್ಲ. ನಮಗ ಕುಡಿಯೋ ನೀರಿಗೆ ದೊಡ್ಡ ಸಮಸ್ಯೆ ಆಗೈತಿ. ನಾವ್ ಎಷ್ಟೊತ್ತಿದ್ರು ಗಾಡಿ ಮೋಟ್ರ್ ಇದ್ದರು ಹೊಲಕ್ ಹೋಗ್ಬೇಕು, ಗಾಡಿ ತಗೊಂಡ್ ಹೋಗಿ ತುಂಬ್ಕೊಂಡ್ ಬರ್ಕೊಡ್ಬೇಕು. ಮತ್ತೆ ನಾವ್ ದಿನಕ್ಕೆ ಎರಡ್ನೂರ್ ರೂಪಾಯಿ ದುಡಿತೀವಿ. ದುಡಿದು ಅದ ಮುನ್ನೂರ್ ರೂಪಾಯಿ ಗಾಡಿಯರಿಗೆ ಕೊಟ್ಟು, ನಾವ್ ನಿನ್ನೆ ಮುನ್ನೂರ್ ಮುನ್ನೂರ್ ರೂಪಾಯಿ ಕೊಟ್ಟು ಮೂವತ್ ಕೊಡ ನೀರ್ ತಗೊಂಡಿವಿ. ಹತ್ತು ರೂಪಾಯಿ ಒಂದ್ ಕೊಡ ನೀರ್ ಕುಡ್ದಿವಿ ನಾವು. ಇದ್ರಂತಾಗ ಎಲ್ಲಿ ತನ ನಾವ್ ಹಿಂಗ ಮಾಡ್ಕೊಂತ ಹೋಗೋಣ? ಇದ್ರ ಬಗ್ಗೆ ಯಾರಾದ್ರೂ ದಯವಿಟ್ಟು ಕ್ರಮ ತಗೋರಿ ಎಲ್ಲಾರು.
ನೀವು ಪಂಚಾಯತಿಯವ್ರು ಕೇಳಿದ್ರಿ ನಾವ?
ಪಂಚಾಯತಿಯವ್ರನ್ನ ಕೇಳಿದ್ವಿ.
ಏನು ಹೇಳ್ತಾರೆ ಅವರು?
ಅವ್ರು ಮಾಡ್ತೀವ್ರಿ ಎಲ್ಲಾರು ಒಂದ್ ನಾಳೆ ಬರ್ತಾವ್ರಿ, ನಾಡ್ದು ಬರ್ತಾವ್ರಿ. ಏನ್ ಮಾಡ್ಬೇಕು? ಮೋಟ್ರ್ ಸುಟ್ಟಾಗೈತಿ, ಪೈಪ್ ಹೊಡ್ದೈತಿ, ಏನ್ ಮಾಡಕ್ಕಾಗತ್ತ ಅಂತಾರ. ಮತ್ತೆ ಒಳ್ಳೆ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಇಲ್ಲೇ ಒಂದ್ ಓಣೆ ಕರೆಂಟ್ ಐತ್ರ ಒಂದ್ ಓಣೆ ಕರೆಂಟ್ ಇರ್ತೈತಿ. ಒಮ್ಮೊಮ್ಮೆ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ ನಮಗ. ಎಲ್ಲಾರು ನಮಗ ಇದನ್ನ
ಈಗ ನಿಮ್ಗೆ ಪಿ ಡಿ ಒ ಸ್ಪಂದನೆ ಮಾಡ್ತಾರನೇ ಇಲ್ಲವ?
ಮಾಡುದಿಲ್ರಿ.
ಹ್ಞೂ, ಏನು ನೀವು ಕೇ ನೀರಿಗೆ ಸಮಸ್ಯೆ ಕೇಳಿದ್ರೆ ಏನು ಹೇಳ್ತಾರೆ ಅವರು?
ಮಾಡ್ಕೊಡ್ತೈತಿ, ಸಮಸ್ಯೆ ಐತಿ, ಪೈಪ್ ಹೊಡ್ದೈತಿ, ಮೋಟ್ರ್ ಹೊಡ್ದೈತಿ, ಮಾಡನ್ರಿ, ನಾಳೆ ಮಾಡೋಣ ನಾಡ್ದು ಮಾಡೋಣ ಇದನ್ನ ಹೇಳ್ತಾರ್ರಿ. ಯಾರು ಕೇಳ್ತಾ ಇಲ್ಲ ನಮ್ಮ ಮಾತು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಭೀಮವ್ವ ಬಾನಾಪುರ.
ನಮ್ಮೂರಿನ ಸಮಸ್ಯೆ ಭಾಳ ಚಿಂತಾಜನಕ ಆಗಿಬಿಟ್ಟತ್ರಿ. ನಾವು ರಿಟೈರ್ಡ್ ಆಗಿ ಈಗ ಮೂರು ವರ್ಷ ಆತ. ನಮ್ಮ ಪರಿಸ್ಥಿತಿ ನೀರಿಗೆ ಎಲ್ಲಿದಾಡಿ ಎಲ್ಲಿದಾಡಿ ಸಾಕಾಗಿಬಿಟ್ಟತಿ. ಪಂಚಾಯತಿಯವ್ರಿಗೆ ಕೇಳಿದ್ರೆ ಆ ಮೇಲಾಧಿಕಾರಿಗಳು ಬರ್ತಾರ್ರಿ, ರೆಡಿ ಆಗ್ತದ್ರಿ ರೆಡಿ ಆಗ್ತದ್ರಿ ಅಂತಾರ, ಆಗ್ವಲ್ದು. ಮೆಂಬರು ಅಧ್ಯಕ್ಷರು ಯಾರು ಕಿವಿ ಕೊಡ್ತಾ ಇಲ್ಲ. ಹೇಳಿ ಹೇಳಿ ಸಾಕಾಗಿ ಹೋಗ್ಯದ. ನಮ್ಗೆ ಈಗ ವಯಸ್ಸಾಗ್ಯದ. ಕರೆಂಟ್ ತೆಗೆದು ನೀರು ಕೊಡ್ತಾರ. ತೆಗ್ಗಿದ್ದವ್ರ ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ಸಾಕಾಗಿ ನಾವು ನೀರು ತಗೋಬೇಕು. ಅವ್ರ ಮನೆಗೆ ಹೊತ್ತಿಂದ ನಮಗೆ ಮರೋದ್ರಾಗ ನಾ ಅಲ್ಲಿ ಬಂದಾಗಿ ಹೋಗಿರ್ತಾವು. ಒಳ್ಳೆ ಕರೆಂಟ್ ಕೊಡ್ತಾರ, ಆಟತಿ ಕರೆಂಟ್ ನೀರನ್ನು ತೆಗೆದಿರ್ತಾರ. ಏ ಬರ್ತಾ ಮೋಟ್ರ್ ಸುಟ್ಟತ್ರಿ ಅಂತ ಒಂದ್ ಒಂದ್ ತಿಂಗಳು ಹೇಳ್ತಾರ. ಆ ರೆಡಿ ಆಗ್ಬೇಕ್ರಿ ಅಂತ ಮತ್ತೊಂದು ವಾರ ಹೇಳ್ತಾರ. ಕಡೆಗೆ ಬಂದ ಮೇಲೆ ತುಂಬ್ಕೋಬೇಕಂದ್ರೆ ತೆಗ್ಗಿದ್ದಾರ ಮನೆಗೆ ಹೋಗ್ಬೇಕು. ಅಲ್ಲಿ ನಾವು ಅವ್ರಿಗೆ ಸಾಕಾಗಿ ನಾವು ತರ್ಬೇಕು. ಸಿಕ್ಕ್ರ ನಮ್ಮ ಜೀವನ, ಇಲ್ಲ ಅಂದ್ರೆ ಈಗ ನೀರು ಹೊರ ಸಾಮರ್ಥ್ಯನೂ ನಮ್ಗೆ ಹೋಗ್ಬಿಟ್ಟತಿ. ಇಂಥ ಪರಿಸ್ಥಿತಿ ಒಳಗೆ ಹೆಂಗೆ ಬದುಕ್ಬೇಕನ್ನೋದು ನಮ್ಗೆ ತಿಳಿದಾಗ ಆಗೈತಿ. ಅದಕ್ಕೆ ಏನಾದರೂ ನೀರಿನ ಪರಿಹಾರ ಮಾಡಿಕೊಡ್ಬೇಕು ನಮ್ಮ ಊರಿಗೆ ಅಂತೇಳಿ. ಕೆರೆ ನೀರ ತೊಗೊಂಬರ್ಬೇಕಂದ್ರೆ ಏನು ಮಾಡ್ತಾರ್ರಿ, ಕೆರೆ ನೀರನ್ನು ಕುಡಿಬಾರ್ದ್ರಿ, ಈಗ ಅವು ಎಲ್ಲ ಕಲಚ ಆಗ್ಬಿಟ್ಟವು, ಸರಿ ಇಲ್ಲ ಅಂತ ಹೇಳ್ತಾರ.
ಎಷ್ಟು ದಿನ
ಮತ್ತೆ ಯಾಗ ಜೀವನ ಮಾಡೋದು ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ ಅಂತ ನಮ್ಮ ಮನವಿ ಮಾಡ್ಕೊಂತೀವ್ರಿ. ಆದಷ್ಟು ನಮ್ಗೆ ಕುಂಬಾರವಾಣಿಗಂತೂ ಇಲ್ಲದ ಪರಿಸ್ಥಿತಿ ಆಗ್ಬಿಟ್ಟೈತ್ರಿ.
ಇದ್ರ ಬಗ್ಗೆ ಇಲ್ಲಿ ಕೇಳಿದ್ರೆ ನೀವು ಪಂಚಾಯತಿಗೆ?
ಎಲ್ಲ ಪಂಚಾಯತಿ ಕೇಳಿದ್ರಿ, ಪಂಚಾಯತಿ ಕೇಳಿದ್ರಿ ಮೆಂಬರ್ ಕೇಳ್ರಂತಾರ, ಮೆಂಬರ್ ಕೇಳಿದ್ರ ಅಧ್ಯಕ್ಷರು ಕೇಳ್ರಂತಾರ, ಅಧ್ಯಕ್ಷರು ಕೇಳಿದ್ರಿ ಮುಂದ ಪಿ ಡಿ ಒ ಕೇಳಂತಾರ. ಪಿ ಡಿ ಒ ಯಾರು, ಅಧ್ಯಕ್ಷರು ಯಾರು? ಅವ್ರು ಒಂದಿನ ಭೇಟಿ ಒಂಬತ್ತು ದಿನ ನಮ್ಮ ಊರಿಗೆ ಬರೋದಿಲ್ಲ. ನಾವು ಪಿ ಡಿ ಒ ಅನ್ನೋರು ನಮ್ಗೆ ಇವತ್ತಿಗೆ ಭೇಟಿನೇ ಇಲ್ಲ. ಪಿ ಡಿ ಒ ಕಂಪ್ಲೇಂಟ್ ಮಾಡ್ರಂತಾರ, ಪಿ ಡಿ ಒ ನೋಡ್ರಿ ನಮ್ಗೆ ಸಿಗ್ತಾ ಇಲ್ಲ. ನಮ್ಗೆ ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಏನಾದರೂ ವ್ಯವಸ್ಥೆ ಮಾಡ್ಬೇಕಂತ ಮನವಿ ಮಾಡ್ಕೊಂತೀವಿ.
ಓಕೆ.
ವಯಸ್ಸಿದ್ದಾರ ಆತ, ಮನ್ಯಾಗ ಗಾಡಿ ಇದ್ರ ವಯಸ್ಸಾದವ್ರಿಗೆ ತಂದು ಪಾಲನೆ ಪೋಷಣೆ ಮಾಡ್ಬೋದು. ಮನ್ಯಾಗ ಬೈಕ್ ಇದ್ರೆ ಎಷ್ಟ್ ಸಾರಿ ತರ್ತೀರಪ್ಪ? ಎರಡ್ ಕೊಡ ತರ್ಬೋದು, ನಾಲ್ಕು ಕೊಡ ತರ್ಬೋದು. ಇಡೀ ಒಂದ್ ದಿನದ್ದು ಎರಡ್ ದಿನದ ಸಮಸ್ಯೆ ಎಲ್ಲ ನನಗ್ ತಿಳುವಳಿಕೆ ಬಂದಾಗಿಂದ ಹದಿನೈದರಿಂದ ಇಪ್ಪತ್ತು ವರ್ಷ ಆತು ಈ ಊರಾಗ ನೀರಿನ ಬವಣೆ ಅಂತೂ ತೀರಿಲ್ಲ. ಯಾ ಮೇಲಾಧಿಕಾರಿಗಳು ಕಿವ್ಯಾಗ ಹಾಕ್ಯಾರಿ, ಎಲ್ಲ ಮೆಂಬರ್, ಪಿ ಡಿ ಒ, ಎಲ್ಲ ಮಾಜಿ ಮೆಂಬರ್, ಹಾಲಿ ಮೆಂಬರ್ ಮುಂದ್ ಆಗ್ಬೇಕಂತ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ಇದು ಇವತ್ತಿಂದ ನಿನ್ನಿದ ಅಲ್ಲ, ಇದು ನಮ್ಮೂರ್ ಸಮಸ್ಯೆ. ನೀರಿಂದ ಕೂಳಿರ್ಲಿಕ್ರ ನೀರ್ ಇರ್ಬೇಕಂತ, ಒಂದ್ ಹೊತ್ತು ಕೂಳಿರ್ಲಕ್ರ ಬದುಕ್ಬೋದು, ನೀರ್ ಇರ್ಲಾರ್ದಂಗ ಬದುಕಕ್ಕಾಗಲ್ಲ. ಈಗ ನಮ್ಮ ಮನೆ ನಮ್ಮ ಏರಿಯಾದಾಗ ನೀರ್ ಬರ್ಲಾರ್ದಂತ ಯುಗಾದಿಯಾಗ ಏಪ್ರಿಲ್ ತಿಂಗಳದಾಗ ನೀರ್ ಬಂದಿತ್ತು.
ಏಪ್ರಿಲ್ ತಿಂಗಳಿಂದ ನೀರಿಲ್ಲ. ಅಪ್ಪಿ ತಪ್ಪಿ ಯಾವಾಗ ಒಂದ್ ತಿಂಗಳಿಗೆ ಎರಡ್ ತಿಂಗಳಿಗೆ ಒಂದಿನ ಓವರ್ಪ್ಲೇ ಬರ್ತೈತಿ. ಅವ ನೀರ್ ಬಿಡ ವಾಲ್ಮನಿ ಕೇಳ್ತೀನಿ ನಾನು, ಆರ್ ಗಂಟೆಕ ಶುರು ಆಗೈತಪ್ಪ ನೀರು, ಬೆಳಗ್ಗೆ ಏಳಾದ್ರೂ ನೀರ್ ಯಾಕೆ ಬಂದಾಗಲ್ದು ಅಂತೀನಿ. ಇಲ್ರಿ ಓವರ್ಪ್ಲೇ ಆಗೈತಿ ಅಂತಾನ. ಓವರ್ಪ್ಲೇ ಆಗೋದಕ್ಕ ಸಮಸ್ಯೆ ಇರಲ್ಲ, ಆದ್ರೂ ಹೋದ್ರ ಒಂದ್ ತಿಂಗಳ ಎರಡ್ ತಿಂಗಳ ನೀರ್ ಹೋಗ್ಬಿಡ್ತಾವ. ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಮತ್ತೆ ಸ್ವಚ್ಛ ಭಾರತ ಶೌಚಾಲಯ ಉಪಯೋಗಿಸ್ಯಾರಿ ಅಂತ ಶೌಚಾಲಯ ಕಟ್ಟಿ ಹತ್ತು ವರ್ಷ ನಾವು ಕುಡಿಯಾಕ ನೀರಿಲ್ಲ, ಅಡಿಗೆಗೆ ನೀರಿಲ್ಲ ಅಂದ್ರ ಶೌಚಾಲಯಕ್ಕೆ ನೀರೆಲ್ಲಿ? ಯಾರೋ ಸ್ಥಿತಿವಂತರು ಇದ್ದಾರೋ ಒಂದು ಟ್ಯಾಂಕರ್ ತಂದು ಹಾಕಿಸ್ಕೋಬಹುದು, ಒಂದ್ ಎರಡ್ ವಾರ ನಾಲ್ಕು ವಾರ ಬಳಸ್ಬೋದು. ಮತ್ತೆ ಐದನೇ ವಾರಕ್ಕ ಇಲ್ದಾರ ನೀರಿಗಾಗ್ಲಿ ಐದ ಕೂಡ ನೀರ್ ಬರ್ತಾವ, ಹತ್ತ ಕೂಡ ನೀರ್ ಬರ್ತಾವ. ನೀರಿಗಾಗ್ಲಿ ಒಂದ್ ದಿನದ ಕೂಲಿ ಬಿಟ್ಟು ಕುಂದಿರ್ಬೇಕು. ಇದು ಎಲ್ಲಾರ್ದು ಇರೋ ಅನಿಸಿಕೆ. ಆದ್ರೆ ಮಾತಾಡಕ್ ಯಾರು ಮುಂದ್ ಬರಂಗಿಲ್ಲ.
ಇರ್ಲಿ.
ನಾವೇನ್ ಪಿ ಡಿ ಒನ ನಾನು ಒಂದ್ಸಲನು ಭೇಟಿ ಆಗಿಂಗಿಲ್ಲ. ಎಲ್ಲಾ ಸಮಸ್ಯೆ ಅಲ್ಲೇ ಓಣ್ಯಾಗ ಮಾತಾಡ್ತೀವಿ, ಚರ್ಚೆ ಬಿಟ್ಟಿರ್ತೀವಿ. ಆದ್ರೆ ಇವತ್ತು ಎಲ್ಲರಿಗೂ ನೀರ್ ಬೇಕು. ನಮ್ಗೆ ಟ್ಯಾಂಕರ್ ಐತಿ ಮನ್ಯಾಗ, ಒಂದ್ ಒಂದ್ ಎರಡ್ ಗಾಡಿ ನೀರ್ ಹಾಕ್ಸ್ಕೊಂಡ್ರೆ ಒಂದೂವರೆ ತಿಂಗಳು ಎರಡ್ ತಿಂಗಳು ಬಳಸ್ತೀವಿ. ನಮ್ಮೊಬ್ಬರದ ಸಮಸ್ಯೆ ಆದ್ರೆ ಎಲ್ಲರೂ ಸ್ಥಿತಿವಂತರು ಇರಂಗಿಲ್ಲ, ಎಲ್ಲರೂ ನೀರ್ ಬಳಸಕ್ನ ಆಗಂಗಿಲ್ಲ. ನೀರ್ ಇಂಪಾರ್ಟೆಂಟ್. ಎಲ್ಲಾ ಮೇಲಾಧಿಕಾರಿಗೆ ಹೇಳ್ತೀನಿ, ಎಮ್ ಎಲ್ ಎಗೆ ಹೇಳ್ತೀನಿ, ಎಂ ಪಿಗೆ ಹೇಳ್ತೀನಿ, ಎಲ್ಲಾ ಮಾಜಿ ಮೆಂಬರ್ಗೆ ಹೇಳ್ತೀನಿ, ಹಾಲಿ ಮೆಂಬರ್ಗೆ ಹೇಳ್ತೀನಿ, ಮುಂದ್ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ನೀರಿನ ಪರಿಹಾರ ಮಾಡಿದ್ರೆ ಮಾತ್ರ ಮುಂದ್ ಹೋಟ್ ನಮ್ಮ ಊರಾಗ, ಇಲ್ಲಾಂದ್ರೆ ಯಾರಿಗೆ ಹೋಟಿಲ್ಲ, ಯಾವನು ಬರಬಾರ್ದು.
ರೈಟ್.